ಹೆಂಗ್ರಿ ಬಾಡಿಗೆ?
ಸಾವಿರದ ಎಂಟುನೂರು.
ಸಾವಿರದ ಎಂಟುನೂರು ಹೊಡದ್ರ?
ಅಲ್ಲಿ ನೋಡ್ಕೊ, ಸಾವಿರದ ಎಂಟುನೂರು.
ಸಾವಿರದ ಎಂಟುನೂರು ಆಯ್ತಾ? ನಿಜ ಹೇಳ್ರಿ, ಬಾಡಿಗೆ ಹೆಂಗೈತೆ?
ಆ ಕಡೆ ಕೊಡ ನೀನು, ಈ ಕಡೆ ಕೊಡಿತಲ್ಲ. ಅಯ್ಯೋ, ಆ ಕಡೆಗ
ಆ ಕಡೆ ನೋಡ. ಅಯ್ಯೋ,
ಬಾಡಿಗೆ ಅಂತೂ ಇಲ್ಲ, ಬಾಡಿಗೆ ಅಂತೂ ಇಲ್ಲ. ಆ ಕಡೆ ಈ ಕಡೆ ನೋಡ್ಕೊಂಡು ನಿಂತ್ಕೊಳ್ರಿ. ಹಾಂ, ಪರಲ್ಲ ಬಾಡಿಗೆ ಇವತ್ತು? ಮಾತಾಡ್ರಿ. ನೋಡಿ ಸ್ನೇಹಿತರೆ, ಮಾತೇ ಇಲ್ಲ ಇವ್ರದ್ದು, ಯಾಕೆ ಅಂತ ಗೊತ್ತಿಲ್ಲ, ತುಂಬ ಬೇಜಾರಾಗೋರೆ. ಇಷ್ಟೊತ್ತಿಗೆ ಇವರೊಂದು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ದುಡಿಬೇಕಾಗಿತ್ತು, ದುಡ್ದಿಲ್ಲ.
Congratulation brother, congratulation.
ಅಣ್ಣ, ಏನು ನಾಯಿಗಳು?
ನಾಯಿಗಳ ಕಾಟ ಜಾಸ್ತಿ ಆಗಿತ್ತಣ್ಣ.
ಎಲ್ಲಿ?
ಇಲ್ಲೇ ಶಾಂತಿನಗರದಲ್ಲೇ.
ನಾಯಿಗಳು ಇರ್ಬೇಕಲ್ವಣ್ಣ?
ಜೊತೆಗೆ ಸಾಕಿದ್ರೆ ಪರವಾಗಿಲ್ಲ, ಸಾಕ್ದಲ್ಲೇ ಬೀದಿ ಬೀದಿ ಬಿದ್ದು ಬಂದವ್ರನ್ನೆಲ್ಲ ಕಡಿ ಕಡಿತಾರೆ, ಮಕ್ಕಳನ್ನೆಲ್ಲ ಕಡಿತಿದ್ರೆ ಏನು ಮಾಡಬೇಕು?
ಹಾಂ, ನಾಯಿಗಳು ಅದಕ್ಕೂ ಸ್ವತಂತ್ರ ಐತಲ್ವ ಬದುಕ್ಲಕ್ಕೆ?
ಇದಾವೆ.
ಹಂಗಂದ್ಬಿಟ್ಟು ಅದನ್ನೆಲ್ಲ ಓಡ್ಸಕ್ಕಾಗುತ್ತಾ?
ಓಡಿಸ್ಬಾರ್ದಣ್ಣ, ಕಡಿಬಾರ್ದು ಅಷ್ಟೇ.
ಕಡಿಬಾರ್ದು
ಕಡಿಬಾರ್ದು.
No way.
ಏನ್ ಮಾಸ್ಟರ್ ಸಮಾಚಾರ?
ಯೂಟ್ಯೂಬಲ್ಲಿ ಹಾಕೋದಲ್ವಾ ಚಿನ್ನಿಗೆ?
ಯೂಟ್ಯೂಬ್ನಲ್ಲಿ ಹಾಕಣ ಹಾಕಣ, ಎಲ್ಲ ಫಾಲೋ ಮಾಡಿ.
ಹಾಕೋದಲ್ವಾ?
Naveen Rajanna ಅಂತ ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ.
ಮತ್ತೆ ಅಡ್ವರ್ಟೈಸ್ಮೆಂಟ್ ಚಾನಲ್ ಹಾಕ್ಬೇಕು ಈಗ ನವೀನ್ ಚಿನ್ನಿಗೆ ಹಾಕಿ.
ಹಾಕಣ ಹಾಕಣ. ನೋಡಿ ಸ್ನೇಹಿತರೆ, ಇದು ಟೀ ಅಂಗಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಟೀ ಕೈ ತೊಳ್ಕೊಂಡು ಶುದ್ಧವಾಗಿ ಟೀ ಮಾಡ್ತಾರೆ. ಮೊದಲು
ಮೊದಲು ಯಾರಿಗೆ ಬೇಕು ಅವ್ರಿಗೆ ಏನೋ ಫ್ರೆಂಡ್ಶಿಪ್ ಅಲ್ಲಿ ಸಾಲ ಕೊಡ್ತಾ ಇದ್ರು.
ಹಾಂ,
ಎಲ್ಲ ತಿರುಪತಿ ನಾಮ ಇಕ್ಕಿದ್ರು ನೋಡಿ, ಒಬ್ರು ಮೂರ್ ಮೂರು ನಾಲ್ಕು ನಾಲ್ಕು ಸಾವಿರ ತಡಕ್ ನೋಡ್ಕೊಂಡ್ರು.
ಹಾಂ
ಈಗ ಯಾವ ನನ್ನ ಮಕ್ಕಳಿಗೂ ಸಾಲ ಕೊಡಲ್ಲ ಅಂತ ಓಪನ್ ಆಗಿ ಹೇಳಿ, ಸಾಲ ಕೇಳಿ ಸ್ನೇಹ ಕಳೆದುಕೊಳ್ಳಬೇಡಿ ಅಂತ ಹಾಕಿದ್ರು.
ಏನ್ ಬ್ರದರ್, ಸಾಲ ಕೊಡ್ತಾ ಇಲ್ವಾ ಈಗ? ಸಾಲ ನಿಲ್ಲಿಸ್ಬಿಟ್ರಾ?
ದುಡ್ಡು ಮಡಗಿ ಟೀ ತಗೊಳ್ಳಿ.
ದುಡ್ಡು ದುಡ್ಡು ಮಡಗಿ ಟೀ ತಗೊಳ್ಳಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ
ರೀ ಸಾವ್ಕಾರ್ರೆ. ಏನ್ ಸಮಾಚಾರ? ಆರಾಮ? ನಿದ್ದೆನಾ? ನಿದ್ದೆ ಮಾಡಿಲ್ವಾ? ಮತ್ತೆ ನಿದ್ದೆ ಮಾಡಿರೋ ಥರ ಕಾಣ್ತಾ ಇದ್ದೀರಾ? ಹಾಂ, ಆರಾಮ್ ತಾನೆ? Okay okay.
ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಹಾಂ ನೋಡಿ, ಈ ಸರಿ ದಸರಾ ಹಬ್ಬಕ್ಕೆ ತುಮಕೂರಿನಲ್ಲಿ ನಮ್ಮ ತುಮಕೂರು ಉತ್ಸವ ಅಂತ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ನಮ್ಮ ಸ್ನೇಹಿತರುಗಳೆಲ್ಲ ಒಂದು ಇದು ಮಾಡ್ತಾ ಇದ್ದಾರೆ. ಎಲ್ಲರೂ ನಿಮ್ಮ ಮಕ್ಕಳುಗಳನ್ನ ಸಕುಟ ಪರಿವಾರ ಸಮೇತರಾಗಿ ಹೋಗಿ ನೋಡಿ. ಹಾಂ, ಹೇಳ್ಬಿಡಪ್ಪ, ಯಾವತ್ತಿಂದ ಓಪನ್?
ಅಣ್ಣ, ಹದಿನೈದರಿಂದ ಐದನೇ ತಾರೀಕಿಂದ ಮುಂದಿನ ತಿಂಗಳು ಐದನೇ ಇರುತ್ತೆ ಇರುತ್ತಣ್ಣ.
ಹಾಂ,
ಈಗ ಆಟೋದವ್ರಿಗೆ ಮಾತ್ರ ಪಾಸ್ ಫ್ರೀ ಇರುತ್ತೆ.
ಆಟೋದವ್ರಿಗೆಲ್ಲ ಮರೆಯ, ಎಲ್ಲರೂ ಬನ್ನಿ ಅಂತ ಹೇಳು.
ಆಟೋದವ್ರು ಮಾತ್ರ
ಆಟೋದವ್ರಿಗೆ ಪಾಸ್ ಕೊಡ್ತೀರಾ ಅಡ್ವರ್ಟೈಸ್ಮೆಂಟ್ಗೆ. ತುಮಕೂರು ಎಲ್ಲ ನಾಗರಿಕರು ಹೋಗಿ ನೋಡಿ, ಚೆನ್ನಾಗಿರುತ್ತೆ. ಮಕ್ಕಳು ಕರ್ಕೊಂಡು ಹೋಗಿ.
ವರ್ಷ ಲೈಫ್ ಲೈವ್ ಇರುತ್ತೆ, ಎಲ್ಲ ಫ್ರೀ ಇರುತ್ತೆ.
ಬರ್ರ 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 ಸೂಪರ್. ಮೂರುವರೆ ಸ್ನೇಹಿತರೆ, ಮೂರುವರೆ ಆಯಿತು. ಹೊಟ್ಟೆ ಚುರುಗುಡ್ತಿತ್ತು. ನನ್ನ ಫೇವ್ರೇಟ್ ಎಗ್ ರೈಸ್ ಅಂಗಡಿಗೆ ಬಂದಿದ್ದೀನಿ. ಎಗ್ ರೈಸಿಗೆ ತಗೊಂತೀನಿ. ಅಮ್ಮ, ಮಾಮೂಲಿ ಒಂದು ಎಗ್ ರೈಸು, ಒಂದು ಬಾಲ್ಡ್ ಎಗ್.
ಸರ್.
ಅಷ್ಟೆ.
ಏನೇನು ಸ್ಪೆಷಲ್ ಸರ್ ಊಟದ್ದು?
ನಿಮ್ಗೆ ಯಾಕೆ ಬೇಕದು?
ಏನಿವತ್ತು ಗೋರ್ಮೆಂಟ್ ರಜಾ, ಅಮಾವಾಸ್ಯೆ ಅಂತ ಇರೋ ಬರೋ ಕಾರ್ಗಳೆಲ್ಲ ಮನೆ ಮುಂದೆನೇ ಇದೆ. ಜನಗಳು ಎಲ್ಲೂ ಓಡಾಡ್ತಾ ಇಲ್ಲ. ಎಲ್ಲೋದ್ರಪ್ಪ ಜನಗಳು?
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.